ಅದ್ರ ಸಲುವಾಗಿ ಮರು ಸಮೀಕ್ಷೆ ಮಾಡ್ತಾ ಇದ್ದೀರಂತ.
ಅದೇ ಇರ್ಬೋದು, ಹತ್ರ ಎಲ್ಲಿ ತಪ್ಪೈತೆ. ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬಾರ್ದು. ಅವ್ರಿಗೂ ಭಾಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಎಲ್ಲರೇ ಹೈಕಮಾಂಡ್ಗೆ ಹೋಗಿ ಇಲ್ಲೇನು ವಿರೋಧ ಮಾಡ್ತಾಯಿದ್ರು, ಅವ್ರು ಡೆಲ್ಲಿಗೆ ಹೋಗಿದ್ರು. ಅವರು ಇದನ್ನು ಜಾರಿ ಮಾಡಬಾರ್ದು, ಇನ್ನೂ ಮರು ಸಮೀಕ್ಷೆ ಮಾಡಬೇಕು ಕೂಡ ಅಲ್ಲಿ ಅವ್ರು ಐಟಿನ ಕೊಟ್ಟಿದ್ದಾರೆ ಎಲ್ಲರೇ ಡೆಲ್ಲಿಯಲ್ಲಿ. ಸೊ ಅವ್ರು ಕರೆದು ಕೇಳಿದಾಗ, ಈ ನಿಮ್ಮಲ್ಲಿ ವಿರೋಧ ಇದೆ ಅದು ನಿಮ್ಮ ರಾಜ್ಯದಲ್ಲಿ ಸಮುದಾಯಗಳದು ನೋಡಿ, ಇನ್ನೊಂದು ಸಲ ಮಾಡಿದ್ರೆ ಯಾರ ಮ್ಯಾಗೂ ಡೌಟ್ ಬರೋಲ್ಲ, ಅಂದ್ರೆ ಆರೋಪ ಬರೋಲ್ಲ, ಮಾಡಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ ಕರೆಕ್ಟ್. ಅದರಲ್ಲೇನು ಇಲ್ಲಿ ಏನು ದೂರು ಕೊಟ್ಟಿದ್ರು, ಇವ್ರು ಡೆಲ್ಲಿಗೂ ದೂರು ಕೊಟ್ಟಿದ್ರು.
ಓಕೆ
ನಮ್ಮ ಪಕ್ಷದವ್ರು ಇದ್ದಾರೆ, ಬೇರೆ ಪಕ್ಷದವ್ರು ಇದ್ದಾರೆ, ಹತ್ರ ಎರಡೂ ಇದ್ದಾರೆ ಮಿಕ್ಸ್, ಹತ್ರ ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಹೈಕಮಾಂಡು ಇದು ನಾಳೆ ವ್ಯತಿರಿಕ್ತ ಆಗಬಾರ್ದು
ಸರ್, ಈಗ ವಿಶ್ವನಾಥ್ ಅವರು ಮೈಸೂರಿನಲ್ಲಿ
ಮಾಡ್ತಾ ಇಲ್ಲ. ಇನ್ನೂ ಭಾಳಷ್ಟು ಹಳೇದ ಪೆಂಡಿಂಗ್ ಇದೆ ನಮ್ಮ ರಾಜ್ಯದಲ್ಲಿ. ಸುಮಾರು 10 ವರ್ಷಗಳಿಂದ ಹಳೆಯ ಪ್ರಾಜೆಕ್ಟ್ ನಡೀತಾ ಇದ್ದಾರೆ.
ಎಷ್ಟಿದೆ ಸರ್ ಆ ರೀತಿ?
ಸುಮಾರು ಇನ್ನೂ ಒಂದು 20ಕ್ಕಿಂತ ಹೆಚ್ಚಿಗೆ ನಡೀತಾ ಇದ್ದಾರೆ. ಅಂದರೆ ಒಟ್ಟಾಗಿ 50ರಲ್ಲಿ ಒಂದು 30ಕ್ಕಿಂತ ಹೆಚ್ಚಿಗೆ ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಅಂದರೆ ರಸ್ತೆಯಲ್ಲಿ ಮಾಡಲಿಕ್ಕೆ ಯಾವುದೂ ತೊಂದರೆ ಇಲ್ಲ. ಇನ್ನೂ 20ರಲ್ಲಿ ತೊಂದರೆ ಇದೆ. ಅದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ಬೇರೆ ವಿಷಯಗಳಿಂದ ಇನ್ನೂ 20 ಇದೆ. ಸೊ ಅದನ್ನ ಪೂರ್ತಿ 100% ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಜವಾಬ್ದಾರಿ ನೆಕ್ಸ್ಟು. ಈಗಾಗಲೇ 30 ಕ್ಲಿಯರ್ ಮಾಡಿದ್ವಿ ಹೆಚ್ಚು ಕಮ್ಮಿ, ಇನ್ನು ಒಂದು 20 ಬಾಕಿ ಇದೆ. ಅದು ಡಿಸೆಂಬರ್ ಒಳಗೆ 100% ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಬೆಳಗಾವಿನಿಂದ ಹೈದರಾಬಾದಿಗೆ
ಆಗ್ತಾರೆ ಅಂತ ಪದೇ ಪದೇ ಹೇಳ್ತಾ ಇರುವಂಥದ್ದು ಸರ್ ಅದು ಸ್ಟೇಟ್ಮೆಂಟ್
ಹೇಳಿದ್ರೆ ಅವ್ರು ಹೇಳಿದ ಅವ್ರ ಸ್ಟೇಟ್ಮೆಂಟ್ ಅದು ಅವ್ರನ್ನ ಕೇಳ್ಬೇಕು ನೀವು. ಈಗ ನಾವು ಏನು ಹೇಳಕತ್ತೀವಿ,
ಅಲ್ಲಲ್ಲ, ಪಕ್ಷದ ಹಿರಿಯರಿದ್ದೀರಿ ಸರ್. ಈ ರೀತಿ ಶಾಸಕರು ಮೊದಲೇ ಬಾರಿ ಶಾಸಕರಾಗಿರೋರು ಈ ಥರ ಪದೇ ಪದೇ ಅದು DKಶಿ ಬಳಗದಲ್ಲಿ ಗುರುತಿಸ್ಕೊಂಡು.
ಅವ್ರು ಹೇಳ್ಯಾರ, ಅವ್ರ ವೈಯಕ್ತಿಕ ಅಭಿಪ್ರಾಯನ ಹೇಳಿದಾರೆ. ಹತ್ರ ಏನು ಅವ್ರದ್ದು ಹೇಳಿದ ಇದೇನು 10ನೇ ಸಲ ಹೇಳೋದು ಅವರು, 10 ಟೈಮ್ಸ್ ನಾನು ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಾರೆ ಇರ್ತಾರೆ. ಅವ್ರಿಗೆ ಅವ್ರ ಮ್ಯಾಗೆ ಮುಂಚಿಂದ ಹೇಳಿದಾರೆ ಅವ್ರು DCM ಆಗಬೇಕು ಆಗ್ಬೇಕಂತ. ಸೊ ಅವ್ರು ಹೇಳ್ತಾನೆ ಇರ್ತಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಸೊ ಪಕ್ಷದ ನಿರ್ಣಯ ಯಾವಾಗ ಬರೋದು ಅಂದರೆ ಅದು ಹೈಕಮಾಂಡ್ನಾಗ ಆಗ್ಬಾರ್ದು. ಈಗ ನಾನು ಹೇಳ್ಬೋದು, ಬೇರೆಯವರು ಹೇಳ್ಬೋದು, ಅದು ನಮ್ಮ ನಮ್ಮ ಅಭಿಪ್ರಾಯ ಅಷ್ಟೇ.
ಸಿದ್ದರಾಮಯ್ಯ ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್, ಇನ್ನು 3 ವರ್ಷ.
ಇದ್ದೇ ಇರ್ತಾರೆ, ಈಗಂತ ಇದ್ದಾರೆ, ಈಗ ತೆಗೆಯುವಂಥ ಸನ್ನಿವೇಶದಲ್ಲಿ ಇದ್ದಾರೆ ಈಗ. ಮತ್ತು ಅವರೇ ಇರ್ತಾರಂತ ಈಗ ಭಾವನೆ 5 ವರ್ಷ
ಸರ್, ಈಗ ರಾಯಚೂರಿನಲ್ಲಿ
ತೊಗೊಳ್ತೀವಿ. ಯಾಕಂದ್ರೆ ಗುಂಡಿ ಮುಚ್ಚುವಂಥ ಪ್ರಿಯಾರಿಟಿ ಫಸ್ಟ್ ನಮ್ಮದು. ಈಗ ಮಳೆಗಾಲದಲ್ಲಿ ಟೆಂಪ್ರರಿ ಮಾಡ್ತೀವಿ, ಇದಾದಮೇಲೆ ನವಂಬರ್ ಅಕ್ಟೋಬರಿಂದ ಗುಂಡಿ ತುಂಬುವಂಥ ಕೆಲಸ ಮಾಡ್ತೀವಿ. ಅದಾದ ನಂತರ ಪರ್ಮನೆಂಟಾಗಿ ರೋಡ್ ಅಂದರೆ 3 ಕೆಟಗರಿಲಿ ನಾವು ನಿರ್ವಹಣೆ ಮಾಡ್ತೀವಿ.
ಸರ್, ಗುಂಡಿ ಮುಚ್ಚೋದು ಅಂದ್ರೆ ಏನೋ ಟೆಕ್ನಿಕಲ್ ಹೆಂಗಿರ್ತದೆ ಸರ್? ಬರೀ ಕಲ್ಲಾಕೋದು ಗುಂಡಿ ಮುಚ್ಚೋದ, ಬರೀ ಕಂಕರ್ ಹಾಕ್ತಾರೆ ಸರ್, ಏನೇನು ಹಾಕಲ್ಲ ಅದ್ರ ಮೇಲೆ.
ಅದು ಅದೇ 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 ಹೇಳ, ಈಗ ಮಳೆಗ
ಇಡೀ ರಾಯಚೂರು ತುಂಬ ಎಲ್ಲೋದ್ರೂ ಅದೇ ಕಾಣ್ತದೆ.
ವೆಟ್ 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 ಮಿಕ್ಸ್
ಈಗ ಮಳೆ
ವೆಟ್ ಮಿಕ್ಸ್ ಹಾಕಲ್ಲ, ವೆಟ್ ಮಿಕ್ಸು ಹಾಕಲ್ಲ.
ಆಗಿಬಿಡ್ತಾರೆ ಸರ್. ವೆಟ್ ಮಿಕ್ಸ್ ಅದು
ಇಲ್ಲೇ
ಈಗ ಮಳೆ
ರಾತ್ರಿ ರಾತ್ರಿ ಹಾಕ್ತಾರೆ, ಬೆಳಗ್ಗೆ ಮಳೆ ಬಂತಂದ್ರೆ ಹೋಗಿಬಿಡ್ತದೆ ಅದು.
ಹಾಕ್ಯಾರಲ್ಲ ಸರ್, ಇಲ್ಲೇ ಹಾಕ್ಯಾರ ನೋಡ್ರಿ ಮೇಲ್ಗಡೆ. ಅಲ್ಲ, ವೆಟ್ ಮಿಕ್ಸ್ ಹಾಕಲ್ಲ, ಇಲ್ಲೇ ಹಾಕ್ಯಾರ ಬರೇ ಕಂಕರ್.
ಅದು ಹೇಳಿದಲ್ಲ, ಅದು ಮಳೆಗಾಲದಲ್ಲಿ ಒಂದು ನಿಮಿಷ, ಅದನ್ನೇ ನಾನು ಹೇಳೋದು. ಮಳೆಗಾಲದಲ್ಲಿ ಮೂರು ಕೆಟಗರಿ. ಮೊದಲನೇ ಮಳೆಗಾಲದಲ್ಲಿ ಈಗ ಮಳೆ ಬಂತಂದ್ರೆ ಅಲ್ಲಿ ಏನೂ ನಾವು ಟಾರ್ ಹಾಕ್ಲಿಕ್ಕಾಗೋಲ್ಲ, ಏನೂ ಮಾಡಲಿ. ನೀವು ಹೇಳ್ದಂಗೆ ಟೆಂಪ್ರರಿ ಮಾಡ್ತಾರೆ ಅದನ್ನೇ, ಕಲ್ಲು ಮುಚ್ಚಿ ಅಥವಾ ಮಣ್ಣು ಹಾಕಿ ಟೆಂಪ್ರರಿ. ಸೊ ನಮ್ಗೆ ಯಾವಾಗ ಮಳೆ ನಿಲ್ತೈತೆ ಆವಾಗ ನಾವು ಗುಂಡಿ ತುಂಬುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ.
ಬಟ್ ಮಳೆಗಾಲ ಬರ್ತದೆ ಅಂತ ಗೊತ್ತಾದ್ಮೇಲೆ ಗುಂಡಿ ಮೊದಲೇ ಮುಚ್ಚಬೇಕಲ್ಲ ಸರ್. ಮಳೆ ಬಂದಕ್ಕೆ ಗುಂಡಿ ಮುಚ್ಚೋದು ಏನಂತ ಅರ್ಥ ಇಲ್ಲ.
ಬೇಸಿಗೆಯಲ್ಲೇ ಮಾಡ್ಬೇಕಲ್ಲ ಕೆಲಸ.
ಒಂದು ತಿಂಗಳ ಮೊದಲು ಗುಂಡಿ ಮುಚ್ಚಕ್ಕೆ ಒಂದು ಎಸ್ಟಿಮೇಟು ಏನು ಹಾಕ್ಬೇಕು
ಬೇಸಿಗೆಯಲ್ಲೇ ಅದು ಗೊತ್ತಿರ್ತದೆ ಗುಂಡಿ ಗುಂಡಿ ಇರೋದು ಆಟೋಮೆಟಿಕ್, ಅವಾಗ ಮಾಡಲ್ಲ ಸರ್ ಅದನ್ನು.
ನೋಡಿ, ಅದು ಮಾಡ್ತಿರ್ತಾರೆ, ಅದು ಕೀಳ್ತಾನೆ ಇರ್ತೈತೆ, ಮಾಡ್ತಾನೆ ಇರ್ತೀವಿ, ಅದು ಪ್ರೊಸೆಸ್ ಕಂಟಿನ್ಯೂ ಇರ್ತೈತೆ. ಈಗ ಹೇಳ.
ಮಾಡಿಲ್ಲ ಸರ್ ರಾಯಚೂರಲ್ಲಿ.
ಹಾಂ.
ಅಲ್ಲ ಸರ್, ಈಗ ಏನಾದ್ರು ಮೊದಲು ಅಂದ್ರೆ ನಿಮ್ಮಲ್ಲಿ ಗ್ಯಾಂಗ್ ಮ್ಯಾನ್ಗಳು ಇರ್ತದೆ.